ಮೀಸೆ ಮಾದಪ್ಪ ಅಂತ ಹೋಟ್ಲ್ ಹೆಸರು. ಇಡ್ಲಿ ಎಲ್ಲ ಇಡ್ಲಿ ಮಾಡ್ತಾರೆ, ಚಿಕ್ಕ ಇಡ್ಲಿ. ನೋಡಿ, ಹೆಸರೇ ವಿಚಿತ್ರವಾಗಿದೆ ಹೆಸರು. ಮೀಸೆ ಮಾದಪ್ಪ ಅಂತ ಹೆಸರು ಇರೋದು. ಇಡ್ಲಿ ವಡೆ ಮಾಡ್ತಾರೆ, ಚಿಕ್ಕ ಇಡ್ಲಿ ಇಲ್ಲ ಇಡ್ಲು ಅಂತಾರೆ, ಇದರಿಂದ ಬರುತ್ತೆ ನೋಡಿ ಹಿಂಗೆ. ಈ ಥರ ಪಾರ್ಸಲ್ ಇದು, ಪಾರ್ಸಲ್ ಈ ಥರ ಮಾಡ್ಕೊಡ್ತಾರೆ.
ಇದು ಪಾರ್ಸಲ್ ಇದೆ.
ಇಲ್ಲ ಫುಲ್ ಫ್ರೆಶ್ ಆಗಿರುತ್ತೆ ಇಲ್ಲೇ ನೋಡಿ. ನೋಡಿ ಇಲ್ಲೇ ಕಡೆ ಏನೇನು ಮಾಡ್ತಾರೆ ಸರ್?
ಯಾವ ಥರ ಸರ್? ಉದ್ದಿನ ವಡೆ, ಮಸಾಲೆ ವಡೆ, ಬೋಂಡ ಮೂರೂ ತುಂಬಾ ಚೆನ್ನಾಗಿರ್ತವೆ.
ಬೋಂಡ
ಕ್ರಿಸ್ಪಿ ಕ್ರಿಸ್ಪಿ ಆಗಿರ್ತವೆ, ಬಿಸಿ ಬಿಸಿಯಾಗಿರ್ತವೆ.
ನೋಡಿ ಸರ್ ಹಂಗೆ.
ಎಣ್ಣೆ ಬಂದು ನಾವು ಫ್ರೀಡಮ್ ಎಣ್ಣೆ ಬಿಟ್ಟರೆ ಬೇರೆ ಯಾವುದು ಯೂಸ್ ಮಾಡಲ್ಲ. ನಮ್ಮ ಹತ್ರ ಒಂದ್ಸತಿ ತಿಂದ್ರೆ ಅದೇ ತಿನ್ಬೇಕು ತಿನ್ಬೇಕು ಅನ್ಸುತ್ತೆ.
ಹೋಟ್ಲ್ ಹೆಸರು ಮಸ್ತಾಗಿದೆಯಲ್ಲ.
ಅದು ಮೀಸೆ ಮಾದಪ್ಪ ಹೋಟ್ಲ್ ಅಂತ ನಮ್ಮ ತಾತವರು ಹೆಸರು ಅದು.
ಹಾಂ, ತಾತ.
ಇವರು 1952ರಲ್ಲಿ ಮಾಡಿರೋ ಹೋಟ್ಲ್ ಅದು. ಅದು ಅವ್ರ ಹೆಸರಲ್ಲಿ ನಾವು ಮಾಡ್ತಾ ಇರೋದು. ಅದು ಮೈಸೂರಲ್ಲಿ ಅವ್ರು ಮಾಡ್ತಾ ಇದ್ರು. ನಾವು ಇವಾಗ ಬೆಂಗಳೂರಲ್ಲಿ HSR layout 27 ಮೇನಲ್ಲಿ ಮಾಡ್ತಾ ಇದೀವಿ ನಾವು.
ಬೆಂಗಳೂರಲ್ಲಿ
ನಿಫ್ಟ್ ಕಾಲೇಜ್ ಪಕ್ಕದಲ್ಲಿ ನಮ್ದು.
ಎಲ್ಲ 27 ಅಂದರೆ ಇದು ಅದು
ಯಾವುದು ಸೋಡಾ, ಬೇರೆ ಯಾವುದು ಕೆಮಿಕಲ್ಸ್ ಯಾವ್ದು ಯೂಸ್ ಮಾಡಲ್ಲ ನಾವು. ಪಲಾವು, ಚಿತ್ರಾನ್ನ, ಪುಳಿಯೋಗರೆ ಇರ್ತದೆ ನಮ್ಮ ಹತ್ರ. ನೋಡಿ, ಒಂದ್ಸತ ತಿಂದು ನೋಡಿದ್ರೆ ತಿರಾ ಬಂದು ಬಂದು ತಿನ್ಬೇಕು. ಆ ಟೈಪ್.
ತುಂಬ ಹಂಗೆ ಮೃದುವಾಗಿದೆ. ಇದು ನೋಡಿ, ತುಂಬ ಚೆನ್ನಾಗಿದೆ ಹಂಗೆ ಸೂಪರ್ ಆಗಿದೆ. ತಿಂತಾ ಇದ್ರೆ ಹಂಗೆ ಬಾಯಲ್ಲಿ ಹಂಗೆ ನೈಸಾಗಿ ಹೋಗ್ಬಿಡುತ್ತೆ ಬಾಯಿಯೊಳಗೆ. ಬನ್ನಿ ತಿನ್ನಿ. ಒಂದು ಟೈಮ್ ತಿಂದರೆ ಮತ್ತೆ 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 ಬರ್ತೀರಾ ತಿನ್ನೋಕೆ. ಒಂದು ಟೈಮ್ ಬಂದು ತಿನ್ನಿ ಊಟ.